ಕಂಡೀಷನ್ ಓಕೆನಾ?
ಹಾಂ, ಕಂಡೀಷನ್ ಓಕೆನಾ, ಕಂಡೀಷನ್ ಲೆಬಲ್ ಐತೆ.
ಏನಿದೆ ಗಾಡಿ ರೇಟು?
ಗಾಡಿ ರೇಟ್ ಬಂದ್ಬಿಟ್ಟು ಅದು 28 ಫೈನಲ್ ಆಗುತ್ತೆ.
ಹ್ಞೂ ಹ್ಞೂ ಇದು 220
ಇದು 220, ಬಟ್ ಇದು ಬಂದ್ಬಿಟ್ಟು ಒಂದು 35,000ಕ್ಕೆ ಆಗುತ್ತೆ.
ಇನ್ನು ಫೈನಲ್ ಇಲ್ಲಿ ಗಂಟೆ ಆಗ್ಬೋದು.
ಫೈನಲ್ 35, ಬರೀ 35,000ಕ್ಕೆ ಆಗುತ್ತೆ
220 ಬರೀ 35,000ಕ್ಕೆ. ಓಕೆ, ಸಂಡೇ ಮಾರ್ಕೆಟ್ ಬಗ್ಗೆ ಏನಾದ್ರು ವೀಕ್ಷಕರು ಕೊಡಂಗಿದ್ರೆ ಏನೋ ಡೀಟೇಲ್ಸ್ ನಿಮ್ಮ ಕಡೆಯಿಂದ?
ಅಣ್ಣ. ಇಡೀ ಇಡೀ Karnataka ದಾಗ ಸೆಕೆಂಡ್ ದೊಡ್ಡ ಮಾರ್ಕೆಟ್ ಅಂತಂದ್ರೆ ಇದೇ ಗಂಗಾವತಿ ಮಾರ್ಕೆಟ್ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಇಲ್ಲೇನು ಮೋಸ ಇಲ್ಲ, ಏನಿಲ್ಲ. ಕೆಲವೊಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಮೋಸ ಇದೆ, ಅದು ಇದೆ ಅಂತೇಳಿ ಕಾಮೆಂಟ್ ಮಾಡಕೋತಾರೆ, ಬಟ್ ಮೋಸ ಇಲ್ಲ.
ಓಕೆ, ಹಾಂ ಹಾಂ
ಬಟ್ ಡಾಕ್ಯುಮೆಂಟ್ ಒಂದು 15 ದಿನ 20 ದಿನ ಹೆಚ್ಚು ಕಡಿಮೆ ಆಗ್ಬೋದು ಬಿಟ್ರೆ, ಬಟ್ ಮೋಸ ಗೀಸ ಏನಿಲ್ಲ ಅಣ್ಣ, ಕೊಡ್ತಾರೆ ಡಾಕ್ಯುಮೆಂಟ್.
ಹ್ಞೂ ಓಕೆ,
ಹಂಗಂತೇಳಿ ಇದು ಮಾಡಲ್ಲ. ಯಾಕಂದ್ರೆ ಇಲ್ಲಿ ಸಂಘದ ಒಂದು ರಿಸಿಪ್ಟ್ ಇರುತ್ತೆ, ಆ ರಿಸಿಪ್ಟ್ ತಗೊಂಬಂದ್ರೆ ಇಲ್ಲಿ ಓನರೇ ಎಲ್ಲ ಕ್ಲಿಯರ್ ಮಾಡಿ ಕೊಡ್ತಾರೆ.
ಹಾಂ ಓಕೆ, ನಿಮ್ಮ ಪರಿಚಯ ಮಾಡಿಕೊಡ್ಬೋದಾ? ನಿಮ್ಮ ಹೆಸರೇನು?
ಅಣ್ಣ, ನಮ್ಮ ಹೆಸರು ಡಾಕ್ಟರ್ ರವಿಕುಮಾರ್ ಅಂತೇಳಿ.
ಹ್ಞೂ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬೋದಾ?
ನಮ್ಮದು ಕಾಂಟ್ಯಾಕ್ಟ್ ನಂಬರ್ 781305.
ಈ ಗಾಡಿ ಸೈನ್ ಗಾಡಿ ಎಷ್ಟನೇ ಓನರ್ ಗಾಡಿ?
ಸೆಕೆಂಡ್ ಓನರ್ ಸರ್ ಗಾಡಿ.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
30,000 ರನ್ ಆಗಿದೆ ಸರ್.
ಓಕೆ, ಡಾಕ್ಯುಮೆಂಟ್ಸು ಕಂಡೀಷನ್ ಎಲ್ಲ ಹೆಂಗೆ ಗಾಡಿದು?
ಎಲ್ಲ ಕ್ಲಿಯರ್ ಐತಿ ಸರ್.
ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
ಅದು 38,000 ಹೇಳ್ತಾರೆ ಸರ್, 35,000 ಮಟ್ಟ ಕೊಡ್ತಾರೆ ಸರ್ ಫೈನಲ್.
ಹ್ಞೂ, 35,000 ಫೈನಲ್ ಆಗುತ್ತೆ.
ಹಾಂ, ಫೈನಲ್ sir.
Okay, ಇದು HF ಪರಿಚಯ ಮಾಡಿಕೊಡ್ಬೋದಾ?
HF 100 sir ಇದು.
ನಿಮ್ಮ ಹೆಸರೇನು?
ಜುಬೇರ್ ಸರ್.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬೋದಾ?
ಹಾಂ ಸರ್, 9380.
ಹೇಳಿ, ನಂಬರ್ ಹೇಳಿ.
ನಮ್ಮ ಮಾರ್ಕೆಟಲ್ಲಿ ನಿಮ್ಗೆ ಯಾವುದೇ ಥರದ್ದು ಏನು ಪ್ರಾಬ್ಲಮ್ ಇಲ್ಲ. ಡಾಕ್ಯುಮೆಂಟ್ಸ್ ಏನೋ ಇರಲಿ, ನಾವೆಲ್ಲ ಮಾಡಿ ಕೊಡ್ತೀವಿ.
ಸರ್, ಇದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಮಾರ್ಕೆಟ್ ಗಂಗಾವತಿಯಲ್ಲಿ?
ಇದು ಗಂಗಾವತಿಯಲ್ಲಿ ಜುಲೈ ನಗರ. ನಿಮ್ಗೆ ಏನೋ ಎವ್ರಿ ಒನ್ ಬೇಕಂದ್ರೆ ನಮ್ಮ ಕಡೆ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಞೂ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡ್ತೀರಾ? ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಓನರ್ ರೀ.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು ಒಂದು 20,000 ಓಡೈತ್ರಿ.
ಕಂಡೀಷನ್ ಹೆಂಗಿದೆ ಗಾಡಿದು?
ಕಂಡೀಷನ್ ಗುಡ್ ಕಂಡೀಷನ್ ಐತಿ.
ಡಾಕ್ಯುಮೆಂಟ್ಸು?
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಅದಾವ.
ಓಕೆ, ಕೋಟಿಂಗ್ ಪ್ರೈಸ್ ಎಷ್ಟಿದೆ ಗಾಡಿಗೆ? ಓಕೆ, ಕಂಡೀಷನ್ ಡಾಕ್ಯುಮೆಂಟ್ಸ್ ಎಲ್ಲ ಹಂಗೆ?
ಎಲ್ಲ ಅದಾವೆ ಸರ್, ಎಲ್ಲ ಹೆಸ್ರ ಮೇಲೆ ಮಾಡಿಸಿ ಕೊಡ್ತೀವಿ.
ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
42 ಹೇಳಿವಿ, ಒಂದು 35 ಮಟ್ಟ ಆಗುತ್ತೆ final.
ಹ್ಞೂ, ಇನ್ನು ಕಡಿಮೆ ಅಂದರೆ ಎಲ್ಲಿ ಗಂಟೆ ಆಗ್ಬೋದು ಫೈನಲ್ ಆಗಿ?
35 final sir.
35. Okay, ನಿಮ್ಮ ಪರಿಚಯ ಮಾಡಿಕೊಡ್ಬೋದಾ ನಮ್ಮ ವೀಕ್ಷಕ? ನಿಮ್ಮ ಹೆಸರೇನು?
Zia Ali sir.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬೋದಾ?
ಹೌದು ಸರ್, ಹೇಳಿ.
ಹೇಳಿ, ನಂಬರ್ ಹೇಳಿ.
90 711.
ಹಾಂ, ನಮಸ್ಕಾರ ವೀಕ್ಷಕರೇ, NBN Kannada YouTube ಚಾನಲ್ಗೆ ಫೇಸ್ಬುಕ್ ಪೇಜ್ ಆಗಿ ಸರ್ ಪೇಜ್ ನಿಮಗೆ ಆತ್ಮ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ಬಂದಿನಿ Gangavathi Sunday Bazaar. ಪ್ರತಿ ಭಾನುವಾರದಂದು ಬಿಗ್ಗೆಸ್ಟ್ ಆಗಿ ದೊಡ್ಡದಾಗಿ ನಡೀತಿರುವಂಥ ಉತ್ತರ Karnataka ಭಾಗದಲ್ಲಿ ಅಂದರೆ ಗಂಗಾವತಿ ಸಂಡೇ ಮಾರ್ಕೆಟ್ ಆಗಿರುತ್ತೆ. ಈ ಸಂಡೇ ಮಾರ್ಕೆಟ್ ಬಗ್ಗೆ ನಿಮ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡೋಣ ಅಂದ್ಬಿಟ್ಟು ನಾನು ಇವತ್ತು ಬೆಂಗಳೂರಿಂದ 400 ಕಿಲೋಮೀಟರಿಂದ ಟ್ರಾವೆಲ್ ಮಾಡಿಕೊಂಡು ಗಂಗಾವತಿ ಸಂಡೇ ಮಾರ್ಕೆಟ್ಗೆ ಬಂದಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಈ ಗಂಗಾವತಿ ಸಂಡೇ ಮಾರ್ಕೆಟಲ್ಲಿ ಯಾವ ಗಾಡಿ ಸಿಗುತ್ತೆ, ಏನು ರೇಟ್ ಸಿಗುತ್ತೆ, ಈ ಮಾರ್ಕೆಟಲ್ಲಿ ನೀವು ಗಾಡಿ ತೊಗೋಬೇಕಾದ್ರೆ ಏನೇನು ತೊಗೊಂಬರ್ಬೇಕಾಗುತ್ತೆ, ಏನೇನು ಪ್ರೊಸೀಜರ್ ಇರುತ್ತೆ, ಪ್ರತಿಯೊಂದು ನಿಮ್ಗೆ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ, ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿದ್ರೆ ಈ ಗಂಗಾವತಿ ಸಂಡೇ ಬಜಾರಲ್ಲಿ ನಿಮಗೆ ಯಾವ ಗಾಡಿ ಸಿಗುತ್ತೆ, ಏನು ರೇಟ್ ಸಿಗುತ್ತೆ, ಯಾವ ರೀತಿ ತೊಗೋಬೇಕು ಗಾಡಿ, ಪ್ರತಿಯೊಂದು ಮಾಹಿತಿ ನಿಮ್ಗೆ ಈ ವಿಡಿಯೋದಲ್ಲಿ ಸಿಕ್ಬಿಡುತ್ತೆ. ಹಾಗೆ ಪ್ರತಿಯೊಬ್ಬರು ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಪ್ರತಿಯೊಬ್ಬರು ಶೇರ್ ಮಾಡಿ. ಎಸ್ಪೆಷಲಿ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಕುಟುಂಬ ರಿಲೇಷನ್ ಯಾರಾದರೂ ಒಂದು ಟೂ ವೀಲರ್ ಬೈಕ್ ತೊಗೋಬೇಕಂತ ಪ್ಲಾನ್ ಇದ್ದರೆ ಅಂಥವ್ರು ವಿಡಿಯೋ ತಪ್ಪದೆ ಶೇರ್ ಮಾಡಿ, ತುಂಬ ಯೂಸ್ ಆಗುತ್ತೆ. ಹಾಗೆ ಇದೇ ರೀತಿ ಒಳ್ಳೆ ಮಾಹಿತಿಗಾಗಿ ನೀವು ನಮ್ಮೊಂದು NBN Kannada YouTube channel subscribe ಮಾಡ್ಕೊಂಡು ಪಕ್ಕದ ಬೆಲ್ಲ ಆಸೆ ಮಾಡ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋವನ್ನು ಪ್ರತಿಯೊಬ್ಬರು ಶೇರ್ ಮಾಡಿ. ಬನ್ನಿ ವೀಕ್ಷಕರೇ, ಗಂಗಾವತಿ ಸಂಡೇ ಬಜಾರಲ್ಲಿ ಏನು ಗಾಡಿ ಸಿಗುತ್ತೆ, ಏನು ರೇಟ್ ಸಿಗುತ್ತೆ, ಪ್ರತಿಯೊಂದು ಮಾಹಿತಿ ನಿಮ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ತಿಳ್ಕೊಳ್ಳೋಣ. ಸರ್, ಈ ಗಾಡಿ ಡೀಟೇಲ್ಸ್ ಕೊಡಿ. ಮಾಡಲ್ ಎಷ್ಟು ಗಾಡಿದು?
ಇದು 2023 ಮಾಡಲ್ ರೀ.
ಸರ್, ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಓನರ್ ರೀ.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು ಒಂದು 25,000 ರನ್ ಆಗೈತಿ.
ಡಾಕ್ಯುಮೆಂಟ್ಸ್ ಕಂಡೀಷನ್ ಹೆಂಗಿದೆ ಗಾಡಿದು?
ಎಲ್ಲ ಗುಡ್ ಕಂಡೀಷನ್ ಐತಿ.
ಓಕೆ, ಕೋಟಿಂಗ್ ಪ್ರೈಸ್ ಎಷ್ಟಿದೆ ಗಾಡಿಗೆ?
ಇದು 75,000 ಹೇಳ್ತೀವಿ ರೀ, ಲಾಸ್ಟ್ ಒಂದು 68,000 ಮಟ್ಟ ಕೊಡ್ತೀವಿ ರೀ.
ಹಾಂ, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಕಡಿಮೆ ಅಂದರೆ?
ಫೈನಲ್ ಒಂದು 68ರ ಮಟ್ಟ ಕೊಡ್ತೀವಿ ರೀ.
ಓಕೆ, ಇದು ಎಂಟಾರ್ಕು
ಇದು ಎಂಟರ್ಕ್ 2024 ಮಾಡಲ್ ರೀ.
ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಓನರ್ ರೀ.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು ಒಂದು 20,000 ಓಡೈತಿ ರೀ.
ಕಂಡೀಷನ್ ಹೆಂಗಿದೆ ಗಾಡಿದು?
ಕಂಡೀಷನ್ ಗುಡ್ ಕಂಡೀಷನ್ ಐತಿ.
ಡಾಕ್ಯುಮೆಂಟ್ಸು?
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಅದಾವ.
ಓಕೆ, ಕೋಟಿಂಗ್ ಪ್ರೈಸ್ ಎಷ್ಟಿದೆ ಗಾಡಿಗೆ?
ಇದು 75 ಹೇಳ್ತೀವಿ ರೀ, ಲಾಸ್ಟ್ ಒಂದು 70,000 ಮಟ್ಟ ಕೊಡ್ತೀವಿ ರೀ.
ಹ್ಞೂ, 70,000 ಫೈನಲ್ ಆಗುತ್ತೆ.
ಹೌದು ಸರ್, ಆಗುತ್ತೆ ರೀ, ಆಗುತ್ತೆ.
ಲೋನ್ ಆಗುತ್ತೆ ಈ ಗಾಡಿಗೆ? ಓಕೆ, ಈ ಗಾಡಿ?
ಇದು ಬಂದು 24 ಮಾಡಲ್ ರೀ, ಜುಪಿಟರ್ ಗಾಡಿ.
ಹ್ಞೂ, ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಓನರ್ ರೀ.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು 8,000 ರನ್ ಆಗೈತೆ ರೀ.
ಕಂಡೀಷನ್ನು, ಡಾಕ್ಯುಮೆಂಟ್ಸ್ ಎಲ್ಲ ಹಂಗೆ?
ಎಲ್ಲ ಕ್ಲಿಯರ್ ಅದಾವ ರೀ.
ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
ಇದು ಬಂದು ನಿಮಗೆ 80,000 ಹೇಳ್ತೀವಿ ರೀ. ಲಾಸ್ಟ್ ಒಂದು 75,000 ಮಟ್ಟ ಕೊಡ್ತೀವಿ.
ಓಕೆ, ಈ ಗಾಡಿ ಡಿಯೋ?
ಇದು ಡಿವೋ 25 ಮಾಡಲ್.
ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಓನರ್ ರೀ ಇದು.
25 ಮಾಡಲ್ ಇದು?
ಹಾಂ, 25.
ಓಕೆ, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
24, 25.
ಹಾಂ ಹಾಂ ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು 8,000 ಆಗೈತೆ ರೀ.
ಏನಿದೆ ಕೋಟಿಂಗ್ ಪ್ರೈಸ್ ಗಾಡಿಗೆ?
ಇದು 88 ಹೇಳ್ತೀವಿ ರೀ. ಲಾಸ್ಟ್ ಒಂದು 80 ಮಟ್ಟ ಕೊಡ್ತೀವಿ.
ಲೋನ್ ಆಗುತ್ತೆ ಗಾಡಿಗೆ?
ಇದಕ್ಕೂ ಲೋನ್ ಆಗುತ್ತೆ.
ಓಕೆ, ಇದು ಶೈನ್ ಗಾಡಿ?
ಇದು ಶೈನ್ ಗಾಡಿ ಬಂದು 21 ಮಾಡಲ್ ರೀ ಇದು.
ಹಾಂ, ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಓನರ್ ರೀ.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು ಒಂದು 25,000 ರನ್ ಆಗೈತೆ.
ಡಾಕ್ಯುಮೆಂಟ್ಸು, ಕಂಡೀಷನ್ನು ಎಲ್ಲ ಹಂಗೆ?
ಎಲ್ಲ ಓಕೆ ಸರ್.
ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
ಇದು 65 ಹೇಳ್ತೀವಿ ರೀ. ಲಾಸ್ಟ್ ಒಂದು 58 ಹಂಗೆ ಬಂದ್ರೆ ಬಿಡ್ತೀವಿ.
ಲೋನ್ ಮಾಡಿಸ್ಕೊಟ್ರಿ ಗಾಡಿಗೆ?
ಹಾಂ, ಲೋನ್ ಮಾಡಿಸ್ತೀವಿ.
ಓಕೆ ಸರ್. ಸರ್, ಈ ಗಾಡಿ ಡೀಟೇಲ್ಸ್ ಕೊಡಿ. ಮಾಡಲ್ ಎಷ್ಟು ಗಾಡಿದು?
ಇದು 2024 ರೀ.
ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಓನರ್.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು 8,000 ರನ್ ಆಗೈತೆ ನೋಡಿ.
ಕಂಡೀಷನ್ನು, ಡಾಕ್ಯುಮೆಂಟ್ಸ್ ಎಲ್ಲ ಹಂಗೆ?
ಎಲ್ಲ ಓಕೆ ಐತ್ರಿ, ಎಲ್ಲ ಗುಡ್ ಕಂಡೀಷನ್.
ಓಕೆ, ಏನಿದೆ ಕೋಟಿಂಗ್ ಪ್ರೈಸ್ ಗಾಡಿಗೆ?
ಇದು 1.45 ಹೇಳ್ತೀವಿ ರೀ. ಲಾಸ್ಟ್ 1.25, 1.30 ಹಂಗೆ ಕೊಡ್ತೀವಿ.
ಲೋನ್ ಮಾಡಿಸ್ಕೊಡ್ತೀರಾ ಗಾಡಿಗೆ?
ಹಾಂ, ಇದಕ್ಕೂ ಲೋನ್ ಆಗುತ್ತೆ.
ಓಕೆ, ಇದು 220ಗೆ?
ಇದು 220, 1,10,000 ಹೇಳ್ತೀವಿ ರೀ.
ಮಾಡಲ್ ಎಷ್ಟು ಗಾಡಿದು?
ಇದು 24.
ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಓನರ್ ರೀ.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು ಒಂದು 10-12 ಸಾವಿರ ಓಡೈತ್ರಿ.
ಓಕೆ, ಕಂಡೀಷನ್ನು, ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
ಎಲ್ಲ ಓಕೆ ಐತ್ರಿ.
ಏನಿದೆ ಕೋಟಿಂಗ್ ಪ್ರೈಸ್ ಗಾಡಿದು?
ಇದು 1.10 ಹೇಳ್ತೀವಿ ರೀ. ಲಾಸ್ಟ್ ನಿಮಗೆ ಫೈನಲ್ ಟು ಫೈನಲ್ ಅಂದ್ರೆ ಒಂದರ ಮಟ್ಟ ಕೊಡ್ತೀವಿ.
ಒಂದಾಗುತ್ತೆ.
ಹೌದು, ಆಗುತ್ತೆ ರೀ, ಆಗುತ್ತೆ.
ಲೋನ್ ಆಗುತ್ತೆ ಗಾಡಿಗೆ?
ಸೆಕೆಂಡ್ ಹ್ಯಾಂಡ್ ಗಾಡಿ ಲೋನ್ ಮಾಡ್ತಾರೆ.
ಓಕೆ, ಯಾವ ಮಾಡಲ್ ಮೇಲೆ ಲೋನ್ ಮಾಡಿಸ್ಕೊಡ್ತೀರಾ ಗಾಡಿದು?
ಒಟ್ಟು 20ರ ಮೇಲೆ ಇರ್ಬೇಕು ರೀ ಮಾಡಲ್ಲ.
20ರ ಮೇಲೆ ಗಾಡಿ ಲೋನ್ ಆಗುತ್ತೆ. ಬಟ್ ಆಲ್ ಓವರ್ Karnataka ಲೋನ್ ಆಗುತ್ತೆ.
ಹೌದು ಸರ್, ಹೌದು ಸರ್, ಆಗುತ್ತೆ ಆಗುತ್ತೆ.
ಓಕೆ, ನಿಮ್ಮ ಪರಿಚಯ ಮಾಡಿ ಕೊಡ್ತಾರೆ. ನಿಮ್ಮ ಹೆಸರೇನು?
ನಮ್ಮ ಹೆಸರು ಶಿವಣ್ಣ ಅಂತಂದು ಹೇಳ್ರಿ.
ಎಷ್ಟು ವರ್ಷದಿಂದ ಸಂಡೇ ಮಾರ್ಕೆಟಲ್ಲಿ ಗಾಡಿ ಸೇಲ್ ಮಾಡ್ತಾರೆ ನೀವು?
ನಾವೊಂದು 10 ವರ್ಷದಿಂದ ಮಾಡ್ತಾಯಿದ್ದೀವಿ.
10 ವರ್ಷದಿಂದ ಮಾಡ್ತಾ ಇದ್ದೀರಾ.
ಹಾಂ,
ಓಕೆ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬೋದಾ?
ಕಾಂಟ್ಯಾಕ್ಟ್ ನಂಬರು ಬ್ಯಾಡ ಬಿಡ್ರಿ ಸರ್,
ಬೇಡವಾ? ಓಕೆ ಸರ್, ನಿಮ್ಮ ಕಡೆ ನಮ್ಮ ವೀಕ್ಷಕರು ಗಾಡಿ ವಿಡಿಯೋ ನೋಡ್ಕೊಂಬಂದು ಗಾಡಿ ತೊಗೊಂಡ್ರೆ ಒಂದು ಒಳ್ಳೆ ರೇಟಿಗೆ ಕಡಿಮೆ ಇರೋ ಗಾಡಿ ಕೊಡ್ತೀರಾ?
ಆರಾಮ್ ಕೊಡ್ತೀವಿ ರೀ.
Okay okay, thank you sir.
ಹ್ಞೂ ಸರ್.
Sir, ಈ ಗಾಡಿ ಡೀಟೇಲ್ಸ್ ಕೊಡಿ. ಮಾಡಲ್ ಎಷ್ಟು ಗಾಡಿದು?
22 sir, single owner sir ಗಾಡಿ.
ಎಷ್ಟನೇ ಓನರ್ ಗಾಡಿ? ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಸರ್ 17,000 ರನ್ ಆಗಿದೆ ಸರ್.
ಕಂಡೀಷನ್ನು, ಡಾಕ್ಯುಮೆಂಟ್ಸ್ ಎಲ್ಲ ಹಂಗೆ?
ಎಲ್ಲ ಕ್ಲಿಯರ್ ಇದಾವೆ ಸರ್, ಚೊಕ್ಕ ಇದೆ ಗಾಡಿ.
ಓಕೆ, ಕೋಟಿಂಗ್ ಪ್ರೈಸ್ ಎಷ್ಟಿದೆ ಗಾಡಿಗೆ?
ಸರ್ 65 ಹೇಳ್ತೀವಿ ಸರ್, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಸರ್.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ನಿಮ್ಮ ಕಡೆಯಿಂದ ಬಂದರೆ ಒಂದು 60,000 ಮಟ್ಟ ಕೊಡ್ತೀನಿ ಸರ್.
60,000ಕ್ಕೆ ಆಗುತ್ತೆ.
ಹಾಂ ಸರ್, ಫೈನಲ್.
ಓಕೆ, ಈ ಗಾಡಿ ಶೈನ್ ಗಾಡಿ?
ಈ 13 ಮಾಡಲ್ ಸರ್, ಸೆಕೆಂಡ್ ಓನರ್ ಸರ್ ಗಾಡಿ.
ಎಷ್ಟನೇ ಓನರ್ ಗಾಡಿ? ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಸರ್ ಇದು 30,000 ರನ್ ಆಗಿದೆ ಸರ್.
ಓಕೆ, ಡಾಕ್ಯುಮೆಂಟ್ಸು, ಕಂಡೀಷನ್ ಎಲ್ಲ ಹೆಂಗೆ ಗಾಡಿದು?
ಎಲ್ಲ ಕ್ಲಿಯರ್ ಐತಿ ಸರ್.
ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
ಅದು 38,000 ಹೇಳ್ತಾರೆ ಸರ್, 35,000 ಮಟ್ಟ ಕೊಡ್ತಾರೆ ಸರ್ ಫೈನಲ್.
35,000 ಫೈನಲ್ ಆಗುತ್ತೆ.
ಹಾಂ ಫೈನಲ್ sir.
Okay, ಇದು HF?
HF 100 sir, ಇದು ಕಿಕ್ಕಿಂದು ಕಿಕ್ ಸ್ಟಾರ್ಟ್ ಗಾಡಿ sir.
ಮಾಡಲ್ ಎಷ್ಟು?
23 model sir, ಸಿಂಗಲ್ ಓನರ್ ಗಾಡಿ ಸರ್.
ಎಷ್ಟನೇ ಓನರ್ ಗಾಡಿ? ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಸರ್ ಇದು 8 ಕಿಲೋಮೀಟರ್ ರನ್ ಆಗಿದೆ ಸರ್.
ಓಕೆ, ಕಂಡೀಷನ್ ಹೆಂಗೆ ಗಾಡಿದು?
ಕಂಡೀಷನ್ ಗುಡ್ ಕಂಡೀಷನ್ ಇದೆ ಸರ್ ಗಾಡಿ.
ಡಾಕ್ಯುಮೆಂಟ್ಸು?
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದಾವೆ ಸರ್.
ಓಕೆ, ಕೋಟಿಂಗ್ ಪ್ರೈಸ್ ಎಷ್ಟಿದೆ ಗಾಡಿಗೆ?
48,000 ಹೇಳಕತ್ತಾರೆ ಸರ್, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಸರ್.
ಹಾಂ, ಫೈನಲ್ ಎಲ್ಲಿ ಗಂಟೆ ಆಗ್ಬೋದಾ ಗಾಡಿ?
ಅದು 45 ಮಟ್ಟ ಆಗ್ಬೋದು ಸರ್ ಫೈನಲ್.
ಓಕೆ, ಈ ಗಾಡಿ?
ಇದು 24 ಮಾಡಲ್ ಸರ್, ಸಿಂಗಲ್ ಓನರ್ ಸರ್.
ಎಷ್ಟನೇ ಓನರ್ ಗಾಡಿ? ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
10,000 ಕಿಲೋಮೀಟರ್ ರನ್ ಆಗಿದೆ ಸರ್ ಗಾಡಿದು.
ಸರ್, ಕಂಡೀಷನ್ ಎಲ್ಲ ಗಾಡಿದು?
ಗಾಡಿ ಕಂಡೀಷನ್ ಫುಲ್ ಗಿಚ್ಚು ಕಂಡೀಷನ್ ಆಗೈತೆ ಸರ್ ಗಾಡಿದು. 78 ಹೇಳ್ತೀವಿ ಸರ್, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಸರ್.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
75 ಮಟ್ಟ ಆಗ್ಬೋದು ಸರ್.
75. ಓಕೆ, ಈ ಗಾಡಿ?
14 model sir, 2014 ಮಾಡಲು, ಸೆಕೆಂಡ್ ಓನರ್ ಗಾಡಿ ಸರ್.
ಹಾಂ, ಎಷ್ಟನೇ ಓನರ್? ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಸರ್ ಇದು 28,000 ಕಿಲೋಮೀಟರ್ ರನ್ ಆಗಿದೆ ಸರ್ ಗಾಡಿ.
ಕಂಡೀಷನ್ನು ಡಾಕ್ಯುಮೆಂಟ್ಸ್ ಎಲ್ಲ ಹಂಗೆ?
ಎಲ್ಲ ಕ್ಲಿಯರ್ ಅದಾವೆ ಸರ್.
ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
42 ಹೇಳ್ತೀವಿ ಸರ್, ಹೆಚ್ಚು ಕಡಿಮೆ ಮಾಡಿ ಬಿಡ್ತೀವಿ ಸರ್.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ ಒಂದು 37 ಮಟ್ಟ ಆಗ್ಬೋದು ಸರ್.
ಓಕೆ, ಈ ಗಾಡಿ?
ಇದು 23 ಮಾಡಲ್ ಸರ್.
ಓನರ್ ಎಷ್ಟಾಗಿದ್ದಾರೆ?
ಸಿಂಗಲ್ ಓನರ್ ಸರ್ ಗಾಡಿ.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
10,000 ಕಿಲೋಮೀಟರ್ ರನ್ ಆಗಿದೆ ಸರ್ ಗಾಡಿ.
ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಅದಾವೆ ಸರ್.
ಓಕೆ, ಕೋಟಿಂಗ್ ಪ್ರೈಸ್ ಎಷ್ಟಿದೆ?
ಅದು 82 ಹೇಳ್ತಾರೆ ಸರ್, 75 ಮಟ್ಟ ಬಿಡ್ತಾರೆ sir final.
75 final ಆಗುತ್ತೆ.
Final sir.
Okay, ಇದು HF black.
ಇದು 24 ಮಾಡಲ್ ಸರ್ ಇದು.
ಎಷ್ಟನೇ ಓನರ್ ಗಾಡಿ?
ಇದು ಸಿಂಗಲ್ ಓನರ್ ಸರ್.
ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
ಇದು 78 ಹೇಳ್ತಾರೆ ಸರ್, ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ sir.
Okay sir, Splendor details ಕೊಡಿ. ಮಾಡಲ್ ಎಷ್ಟು ಗಾಡಿದು?
22 ಮಾಡಲ್ ಸರ್ ಗಾಡಿ ಇದು.
ಎಷ್ಟನೇ ಓನರ್ ಗಾಡಿ?
ಸಿಂಗಲ್ ಓನರ್ ಸರ್ ಗಾಡಿ.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
20,000 ಕಿಲೋಮೀಟರ್ ರನ್ ಆಗಿದೆ ಸರ್ ಗಾಡಿ ಇದು.
ಓಕೆ, ಕಂಡೀಷನ್ ಡಾಕ್ಯುಮೆಂಟ್ಸ್ ಏನಿದೆ ಕೋಟಿಂಗ್ ಪ್ರೈಸು?
ಕಂಡೀಷನ್ ಎಲ್ಲ ಚೊಕ್ಕೈತಿ ಸರ್. ಇದು 65 ಹೇಳ್ತಾರೆ ಸರ್, 58 ಮಟ್ಟ ಬಿಡ್ತಾರೆ ಸರ್.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ 58 ಸರ್.
58 ಆಗುತ್ತೆ.
ಹಾಂ ಸರ್.
ಓಕೆ, ಈ ಗಾಡಿ?
ಇದು 18 ಮಾಡಲ್ ಸರ್, 2000.
ಎಷ್ಟನೇ ಓನರ್ ಗಾಡಿ?
ಇದು ಸಿಂಗಲ್ ಓನರ್ ಗಾಡಿ ಸರ್.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು 20,000 ಕಿಲೋಮೀಟರ್ ರನ್ ಆಗಿದೆ ಸರ್ ಗಾಡಿ ಇದು.
ಡಾಕ್ಯುಮೆಂಟ್ಸ್ ಕಂಡೀಷನ್ ಎಲ್ಲ ಹೆಂಗಿದೆ ಗಾಡಿ?
ಎಲ್ಲ ಚೊಕ್ಕ ಇದಾವೆ ಸರ್.
ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
ಇದು 55 ಹೇಳ್ತಾರೆ ಸರ್, ಒಂದು 48 ಮಟ್ಟ ಕೊಡ್ತಾರೆ ಸರ್ ಫೈನಲ್.
ಇದು ಶೈನು?
ಇದು 20 ಮಾಡಲ್ ಸರ್. BS4 ಗಾಡಿ.
ಎಷ್ಟನೇ ಓನರ್ ಗಾಡಿ?
ಸಿಂಗಲ್ ಓನರ್ ಗಾಡಿ ಸರ್.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು ಒಂದು ನಿಮಿಷ, 19,000 ಕಿಲೋಮೀಟರ್ ರನ್ ಆಗಿದೆ ಸರ್ ಗಾಡಿ.
ಓಕೆ, ಕಂಡೀಷನ್ ಎಲ್ಲ ಹಂಗೆ ಗಾಡಿದು?
ಎಲ್ಲ ಕಂಡೀಷನ್ ಚೊಕ್ಕೈತಿ ಸರ್ ಗಾಡಿ.
ಓಕೆ, ಕೋಟಿಂಗ್ ಪ್ರೈಸ್ ಎಷ್ಟಿದೆ?
ಇದು 75 ಹೇಳ್ತಾರೆ ಸರ್, BS4 ಗಾಡಿ, ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ ಸರ್. 68 ಮಟ್ಟ ಕೊಡ್ತಾರೆ ಫೈನಲ್.
ಓಕೆ, ಈ ಗಾಡಿ?
ಇದು 22 ಮಾಡಲ್ ಸರ್ ಇದು.
ಎಷ್ಟನೇ ಓನರ್ ಗಾಡಿ?
ಸಿಂಗಲ್ ಓನರ್ ಗಾಡಿ ಸರ್.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು 14,000 ಕಿಲೋಮೀಟರ್ ರನ್ ಆಗಿದೆ ಸರ್ ಗಾಡಿ.
ಡಾಕ್ಯುಮೆಂಟ್ಸ್?
ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಅದಾವೆ ಸರ್.
ಕಂಡೀಷನ್ ಹೆಂಗಿದೆ ಗಾಡಿ?
ಕಂಡೀಷನ್ ಬೇಸ್ ಐತೆ ಸರ್.
ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
ಇದು 75 ಹೇಳ್ತಾರೆ ಸರ್, ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. 68 ಮಟ್ಟ ಕೊಡ್ತಾರೆ ಸರ್ ಫೈನಲ್.
ಓಕೆ, ಇದು ಸ್ಪ್ಲೆಂಡರು?
ಇದು 24 ಮಾಡಲ್ ಸರ್ ಇದು.
ಎಷ್ಟನೇ ಓನರ್ ಗಾಡಿ?
ಇದು ಸಿಂಗಲ್ ಓನರ್ ಗಾಡಿ ಸರ್.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು 5,000 ಕಿಲೋಮೀಟರ್ ರನ್ ಆಗಿದೆ ಸರ್ ಬರೀ.
ಅಷ್ಟೇ ಓಡಿರೋದಾ?
ಹಾಂ, ಅಷ್ಟೇ ಸರ್.
ಓಕೆ, ಏನಿದೆ ಗಾಡಿ ರೇಟು?
ಗಾಡಿ ರೇಟ್ 75 ಹೇಳ್ತಾರೆ ಸರ್, 70 ಮಟ್ಟ ಬಿಡ್ತಾರೆ ಸರ್ ಫೈನಲ್.
70,000 ಆಗುತ್ತೆ.
ಹಾಂ, yes sir.
Okay, NS 125?
ಇದು 23 ಮಾಡಲ್ ಸರ್. 80,000 ಹೇಳ್ತಾರೆ ಸರ್. ಸಿಂಗಲ್ ಓನರ್ ಮ್ಯಾಗ ಗಾಡಿ ಐತಿ.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇದು 23,000 ರನ್ ಆಗಿದೆ ಸರ್ ಗಾಡಿ.
ಕಂಡೀಷನ್ ಡಾಕ್ಯುಮೆಂಟ್ಸ್ ಎಲ್ಲ ಹೆಂಗೆ?
ಎಲ್ಲ ಚೊಕ್ಕ ಇದಾವೆ ಸರ್.
ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
80 ಹೇಳ್ತಾರೆ ಸರ್, 75 ಮಟ್ಟ ಫೈನಲ್ ಬಿಡ್ತಾರೆ Final sir.
75 ಫೈನಲ್ ಆಗುತ್ತೆ. Okay sir, ನಿಮ್ಮ ಕಡೆ ವೀಕ್ಷಕರು ಗಾಡಿ ತೊಗೊಂಡು ಲೋನ್ ಮಾಡಿಸ್ಕೊಡ್ತಾರೆ, ಫುಲ್ ಕ್ಯಾಶ್ ಕೊಟ್ಟು ತೊಗೊಂಡೋಗ್ಬೇಕಾ?
Full cash sir.
Loan ಮಾಡ್ಸಲ್ವಾ?
Loan ಮಾಡ್ಸಿಲ್ಲ ಸರ್.
ಓಕೆ ಓಕೆ ಸರ್, ನಿಮ್ಮ ಕಡೆ ಗಾಡಿ ರೇಟ್ ಸ್ಟಾರ್ಟಿಂಗ್ ಪ್ರೈಸ್ ಎಲ್ಲಿಂದ ಶುರುವಾಗುತ್ತೆ?
30,000ಲಿಂದ 1 ಲಕ್ಷ ಮಟ್ಟ ಸಿಗುತ್ತಾ ಸರ್.
1 ಲಕ್ಷ ಮಟ್ಟ ಸಿಗುತ್ತೆ.
ಹಾಂ, ಲಕ್ಷ ಮಟ್ಟ
ಓಕೆ, ಈ ಮಾರ್ಕೆಟಲ್ಲಿ ಎಷ್ಟು ವರ್ಷದಿಂದ ನೀವು ಗಾಡಿ ಸೇಲ್ ಮಾಡ್ತಾ ಇದ್ದೀರಾ?
ಸರ್. ಒಂದು 5 ವರ್ಷ ಆಯ್ತು ಸರ್.
5 ವರ್ಷದಿಂದ.
ಹಾಂ,
ಓಕೆ, ನಿಮ್ಮ ಪರಿಚಯ ಮಾಡಿಕೊಡ್ಬೋದಾ? ನಿಮ್ಮ ಹೆಸರೇನು?
ಜುಬೇರ್ ಸರ್.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬೋದಾ?
ಹಾಂ ಸರ್, 9380.
ಹೇಳಿ, ನಂಬರ್ ಹೇಳಿ. ಓಕೆ, ವಿಡಿಯೋ ನೋಡ್ಕೊಂಬಂದು ನಮ್ಮ ವೀಕ್ಷಕರು ನಿಮ್ಮ ಕಡೆ ಗಾಡಿ ತೊಗೊಂಡ್ರೆ ಒಂದು ಒಳ್ಳೆ ಗಾಡಿ ಕಡಿಮೆ ರೇಟಿಗೆ ಗಾಡಿ ಕೊಡ್ತೀರಾ?
ಹೌದು ಸರ್, ನಿಮ್ಮ ಕಡೆ ಬಂದರೆ thanks.
Okay, thank you sir. Sir, Splendor ಗಾಡಿ ಡೀಟೇಲ್ಸ್ ಕೊಡಿ. ಮಾಡಲ್ ಎಷ್ಟು ಗಾಡಿದು?
15,000 ಮಾಡಲ್ ಇದು.
ಎಷ್ಟನೇ ಓನರ್ ಗಾಡಿ?
ಫಸ್ಟ್ ಓನರ್ ಗಾಡಿ.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
40,000 ಹೊಡೀತು ಸರ್.
ಓಕೆ, ಕಂಡೀಷನ್ ಡಾಕ್ಯುಮೆಂಟ್ಸ್ ಎಲ್ಲ ಹೆಂಗೆ ಗಾಡಿ?
ಎಲ್ಲ ಎಲ್ಲ ಇದಾವೆ ಸರ್.
ಓಕೆ, ಏನಿದೆ ಕೋಟಿಂಗ್ ಪ್ರೈಸ್ ಗಾಡಿಗೆ?
ಇದು 52,000 ಹೇಳಿ ಸರ್.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಇನ್ನ?
ಒಂದು 45 ಮಟ್ಟ ಆಗುತ್ತೆ ಸರ್.
45 ಆಗುತ್ತೆ. ಓಕೆ, ಇದು ಪ್ಲಾಟಿನು ಎಷ್ಟನೇ ಓನರ್ ಗಾಡಿ?
45. 22 ಮಾಡಲ್ ಸರ್ ಅದು. ಫಸ್ಟ್ ಓನರ್ ಇದನ್ನು.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು 10,000 ಹೊಡಿದ್ದು ಬರೀ.
ಓಕೆ, ಡಾಕ್ಯುಮೆಂಟ್ಸು ಕಂಡೀಷನ್ ಎಲ್ಲ ಹಂಗೆ?
ಎಲ್ಲ ಎಲ್ಲ ಅದಾವೆ ಸರ್.
ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
ಇದು 60,000 ಹೇಳಿ ಸರ್.
ಇನ್ನು ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಆಗುತ್ತೆ ಸರ್, ಒಂದು 50 ಮಟ್ಟ ಆಗುತ್ತೆ.
ಓಕೆ, ಒಳ್ಳೆ ಮೈಲೇಜ್ ಗಾಡಿ ಇದು. ಓಕೆ, ಈ ಗಾಡಿ?
ಹಾಂ, 70 ಬರುತ್ತೆ ಮೈಲೇಜ್. ಇದು 24 ಮಾಡಲ್ ಅದು.
ಹಾಂ, ಈ ಗಾಡಿ? ಓಕೆ, ಎಷ್ಟನೇ ಓನರ್ ಗಾಡಿ?
ಫಸ್ಟ್ ಓನರ್ ಇದು.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು 8,000 ಹೊಡಿದ್ದು ನೋಡ್ರಿ ಬರೀ.
ಡಾಕ್ಯುಮೆಂಟ್ಸು ಕಂಡೀಷನ್ ಎಲ್ಲ ಹೆಂಗಿದೆ?
ಎಲ್ಲ ಎಲ್ಲ ಐತೆ ಸರ್, ಎಲ್ಲ ರೆಡಿ ಇರ್ತಾವ. ನಿಮ್ಮ ಹೆಸ್ರ ಮೇಲೆ ಮಾಡಿಸಿ ಕೊಡ್ತೀವಿ, ಹೆಸ್ರ ಮೇಲೆ ಮಾಡಿಸಿ ಕೊಡ್ತೀವಿ, ಹಂಗೆ ಕೊಡಲ್ಲ ಮತ್ತೆ.
ಓಕೆ, ಏನು ಕೋಟ್ ಮಾಡ್ತೀರಿ ಗಾಡಿಗೆ ರೇಟು? ಹ್ಞೂ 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 ಏನು ಕೋಟಿಂಗ್ ಐತೆ ಗಾಡಿಗೆ?
ಇದು 82 ಹೇಳಿನಿ ಸರ್, ಹೆಚ್ಚು ಕಮ್ಮಿ ಆಗುತ್ತಾ?
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ನಮ್ಮ ವೀಕ್ಷಕರಿಗೆ?
ಫೈನಲ್ 70ರ ಮೇಲೆ ಆಗುತ್ತೆ ಸರ್ ಇದು.
70ರ ಮೇಲೆ ಆಗುತ್ತೆ. ಓಕೆ, ಈ ಗಾಡಿ
ಅದು 19ರದ್ದು ಅದ.
ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಓನರ್, ಎಲ್ಲ ಫಸ್ಟ್ ಓನರ್ ಗಾಡಿ ನಮ್ಮದು.
ಓಕೆ, ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು 15,000 ಹೊಡಿದ್ದು ಬರೀ.
ಓಕೆ, ಕಂಡೀಷನ್ನು ಡಾಕ್ಯುಮೆಂಟ್ಸ್ ಎಲ್ಲ ಹಂಗೆ?
ಎಲ್ಲ ಇದಾವೆ ಸರ್.
ಓಕೆ, ಏನಿದೆ ಕೋಟಿಂಗ್ ಪ್ರೈಸ್ ಗಾಡಿಗೆ?
ಇದು 62 ಹೇಳಿವಿ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಫೈನಲ್ ನಮ್ಮ ವೀಕ್ಷಕರಿಗೆ ಎಷ್ಟು ಆಗ್ಬೋದು?
50 ಮೇಲೆ ಸರ್.
ಓಕೆ, 50ರ ಮೇಲೆ ಆಗುತ್ತೆ.
ಹ್ಞೂ,
ಲೋನ್ ಮಾಡಿಸ್ಕೊಡ್ತೀರಿ ಗಾಡಿಗೆ?
ಲೋನು ಕಸ್ಟಮರ್ ಕೇಳಿದ್ರೆ ಮಾಡಿಸ್ಕೊಡ್ತೀವಿ ಸರ್.
ಹಾಂ ಹಾಂ ಓಕೆ, ಈ ಗಾಡಿ
24 ಮಾಡಲ್ ಸರ್ ಅದು ರೈಡರ್.
ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಓನರ್ ಗಾಡಿ.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಬರೀ 8,000 ಹೊಡಿದ್ದು ಗಾಡಿ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
ಎಲ್ಲ ಓಕೆ ಸರ್.
ಏನಿದೆ ಕೋಟಿಂಗ್ ಪ್ರೈಸ್ ಗಾಡಿಗೆ?
ಇದು 86 ಹೇಳಿ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ಸರ್.
ಇನ್ನು ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಫೈನಲ್ ಆಗಿ?
70 ಮೇಲೆ ಆಗುತ್ತೆ sir.
75. Okay sir, Pulsar 125 details ಕೊಡಿ. ಗಾಡಿ ಮಾಡಲ್ ಎಷ್ಟು?
23 ಸರ್ ಮಾಡಲ್ ಇದು.
ಎಷ್ಟನೇ ಓನರ್ ಗಾಡಿ?
ಫಸ್ಟ್ ಓನರ್ ಸರ್.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು 19,000 ಹೊಡೀತ್ರಿ.
ಕಂಡೀಷನ್ನು ಡಾಕ್ಯುಮೆಂಟ್ಸು ಹೆಂಗೆ?
ಎಲ್ಲ ಅದಾವೆ ಸರ್. 86 ಹೇಳಿ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಇನ್ನು ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಫೈನಲ್ ಆಗಿ?
70 ಮೇಲೆ ಆಗುತ್ತೆ ಸರ್.
70 ಮೇಲೆ ಆಗುತ್ತೆ. ಓಕೆ, ಈ ಗಾಡಿ
ಅದು 10 ತಿಂಗಳದ್ದು ಬರೀ ಅದು.
ಬರೀ 10 ತಿಂಗಳ ಗಾಡಿ?
10 ತಿಂಗಳ ಗಾಡಿ ಇದು.
ಓಕೆ ಓಕೆ, ಓನರ್ ಎಷ್ಟಾಗಿದೆ? ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಫಸ್ಟ್ ಓನರ್, ಬರೀ 9,000 ಹೊಡಿತೀರಿ ಇದು.
ಹಾಂ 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 ಓಕೆ, ಲೋನ್ ಆಗುತ್ತೆ ಈ ಗಾಡಿಗೆ?
ಆಗುತ್ತೆ ಸರ್.
ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
ಇದು 1,20,000 ಹೇಳಿವಿ.
ಇನ್ನು ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಫೈನಲ್ ಆಗಿ?
10ರ ಮೇಲೆ ಆಗುತ್ತೆ ಸರ್, ಒಂದು 10ರ ಮೇಲೆ ಆಗುತ್ತೆ.
ಓಕೆ, ಈ ಗಾಡಿ ಎಷ್ಟನೇ ಓನರ್ ಗಾಡಿ?
15ರದು 42 ಹೇಳಿವಿ, ಫಸ್ಟ್ ಓನರ್ ಗಾಡಿ.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
42 ಹೇಳಿವಿ, 20 ಹೊಡೀತಿ ಬರೀ.
ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
25,000 ಹೊಡೀತಿ.
ಕೋಟಿಂಗ್ ಪ್ರೈಸ್ ಎಷ್ಟಿದೆ?
42 ಹೇಳಿವಿ, ಹೆಚ್ಚು ಕಮ್ಮಿ ಆಗುತ್ತಾ.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಇದು ಒಂದು 35 ಮಟ್ಟ ಆಗುತ್ತೆ ಸರ್.
ಓಕೆ ಓಕೆ, ಈ ಗಾಡಿ ಡಿಯೋ?
20 ಮಾಡಲ್ ಸರ್ ಇದು.
ಹಾಂ, ಎಷ್ಟನೇ ಓನರ್ ಗಾಡಿ?
ಇದು first owner.
First owner. Okay, documents?
ಇದು 62,000 ಹೇಳಿವಿ, ಹೆಚ್ಚು ಕಮ್ಮಿ ಆಗುತ್ತಾ.
ಹಾಂ, ಡಾಕ್ಯುಮೆಂಟ್ಸು ಕಂಡೀಷನ್ ಇಲ್ಲ ಹಂಗೆ ಗಾಡಿದು?
ಎಲ್ಲ ಇದಾವೆ, ಫಸ್ಟ್ ಓನರ್ ಗಾಡಿ.
ಹ್ಞೂ ಓಕೆ, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ನಿಮ್ಮ ಹೆಸ್ರ ಮೇಲೆ ಮಾಡಿಸಿ ಕೊಡ್ತೀವಿ, ಮತ್ತೆ ಹಂಗೆ ಕೊಡಲ್ಲ ಗಾಡಿ. ಇದು 50ರ ಮೇಲೆ ಆಗುತ್ತೆ ಸರ್, 50ರ ಮೇಲೆ ಆಗುತ್ತೆ.
50ರ ಮೇಲೆ ಆಗುತ್ತೆ. ಓಕೆ ಓಕೆ, ಈ ಗಾಡಿ ಸರ್ ಎಷ್ಟನೇ ಓನರ್ ಗಾಡಿ?
15ರದ್ದು ಇದು. ಇದು ಸೇಮ್, ಇದು ಫಸ್ಟ್ ಓನರ್ ಗಾಡಿ.
ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
42,000 ಹೇಳಿವಿ.
ಓಕೆ, ಕಂಡೀಷನ್ನು ಡಾಕ್ಯುಮೆಂಟ್ಸ್ ಎಲ್ಲ ಹಂಗೆ?
ಎಲ್ಲ ಅದಾವೆ ಸರ್, ಎಲ್ಲ ಹೆಸ್ರ ಮೇಲೆ ಮಾಡಿಸಿ ಕೊಡ್ತೀವಿ.
ಓಕೆ, ಏನಿದೆ ಕೋಟಿಂಗ್ ಪ್ರೈಸು?
ಇದು 42 ಹೇಳಿವಿ, ಒಂದು 35 ಮಟ್ಟ ಆಗುತ್ತೆ final.
ಹ್ಞೂ ಇನ್ನು ಕಡಿಮೆ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ಫೈನಲ್ ಆಗಿ?
35 final sir.
35. Okay sir, ನಿಮ್ಮ ಕಡೆ ವೀಕ್ಷಕರು ಗಾಡಿ ತೊಗೊಂಡ್ರೆ ಲೋನ್ ಮಾಡಿಸ್ಕೊಡ್ತಾರೆ, ಫುಲ್ ಕ್ಯಾಶ್ ಕೊಟ್ಟು ತೊಗೊಂಡು ಹೋಗ್ಬೇಕಾ?
ಕ್ಯಾಶೇ ಸರ್. ಲೋನ್ ಹೇಳಿದರೆ ಕರ್ಕೊಂಡೋಗಿ ಫೈನಾನ್ಸ್ ಅಂತ ಐತಿ, ಅಲ್ಲಿ ಮಾಡಿಸ್ಕೊಡ್ತೀವಿ.
ಫುಲ್? ಹಾಂ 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 ಬಟ್ ಲೋನ್ ಆಪ್ಷನ್ಸ್ ಇದೆ, ಬಟ್ ಆಲ್ಮೋಸ್ಟ್ ಅಲ್ಲಿ ಫುಲ್ ಕ್ಯಾಶ್ ಕೊಟ್ಟು ತೊಗೊಂಡ್ರೆ ನಿಮಗೆ ಬೆಟ್ರು.
ಇದೆ. ಫುಲ್ ಕ್ಯಾಶೇ ಸರ್, ಜಾಸ್ತಿ ಲೋನೇನು ಆಗಲ್ಲ.
ಓಕೆ, ಹಾಂ ಹಾಂ ನಿಮ್ಮ ಕಡೆ ಎಷ್ಟು ಗಾಡಿಯನ್ನು ಸಿಗುತ್ತೆ ಸ್ಟಾಕು?
ಸಿಗುತ್ತೆ ಸರ್, ಮಾರ್ಕೆಟ್ ಐತೆ ಸರ್, ಮಾರ್ಕೆಟ್ ಮೇಲೆ ಸಿಗುತ್ತೆ.
ಹಾಂ ಓಕೆ, ಈ ಮಾರ್ಕೆಟಲ್ಲಿ ವೀಕ್ಷಕರು ಬಂದರೆ ಎಷ್ಟು ಗಾಡಿ ನೋಡೋಕೆ ಸಿಗ್ಬೋದು ಮಾರ್ಕೆಟಲ್ಲಿ ಪ್ರೆಸೆಂಟ್ ಎಲ್ಲ?
ಇಲ್ಲಿ 300ರಿಂದ 400 ಗಾಡಿ ಇರ್ತಾವೆ ಸರ್.
ಹಾಂ ಹಾಂ ಅಷ್ಟು ಸಿಗುತ್ತೆ ನೋಡೋಕ್ಕೆ.
ಮಾಡಲ್ ಮೇಲೆ ಇರ್ತಾವ, ಮಾಡಲ್ ಮೇಲೆ ರೇಟ್ ಇರ್ತಾವ, ಹೆಚ್ಚು ಕಮ್ಮಿ ಆಗುತ್ತಾ, ಎಲ್ಲ ಸಿಗುತ್ತೆ ಸರ್.
ಓಕೆ, ಹಾಂ, ಬಟ್ A to Z ಎಲ್ಲ ಗಾಡಿ ಇಲ್ಲಿ ಸಿಗಕ್ಕೆ ನೋಡೋಕೆ ಸಿಗುತ್ತೆ. ಓಕೆ ಓಕೆ, ಈ ಮಾರ್ಕೆಟ್ ಎಷ್ಟು ವರ್ಷದಿಂದ ರನ್ ಮಾಡ್ತಾ ಇದ್ದಾರೆ?
ಇದು ಒಂದು 20ರಿಂದ 30 ವರ್ಷ ಆಯ್ತು ಸರ್.
ಓಕೆ, ನೀವು ಎಷ್ಟು ವರ್ಷದಿಂದ ಸೇಲ್ ಮಾಡ್ತಾ ಇದ್ದೀರಿ ಮಾರ್ಕೆಟಲ್ಲಿ?
ನಾನು ಒಂದು 10 ವರ್ಷ ಆಯ್ತು. 86.
Sir, ನೀವು ಎಷ್ಟು ವರ್ಷದಿಂದ ಈ ಮಾರ್ಕೆಟಲ್ಲಿ ಗಾಡಿ ಸೇಲ್ ಮಾಡ್ತಿದ್ದೀರಾ?
ನಾನು 10 ವರ್ಷ ಆಯ್ತು ಸರ್.
ಓಕೆ, ನಿಮ್ಮ ಪರಿಚಯ ಮಾಡಿಕೊಡ್ಬೋದಾ ನಮ್ಮ ವೀಕ್ಷಕರು? ನಿಮ್ಮ ಹೆಸರೇನು?
ಜಿಯಾ ಅಲಿ ಸರ್.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬೋದಾ?
ಹೌದು ಸರ್, ಹೇಳಿ.
ಹೇಳಿ, ನಂಬರ್ ಹೇಳಿ.
90711 40.
ಓಕೆ. ಹಾಂ, ಓಕೆ. ವಿಡಿಯೋ ನೋಡ್ಕೊಂಬಂದು ನಮ್ಮ ವೀಕ್ಷಕರು ನಿಮ್ಮ ಕಡೆ ಗಾಡಿ ತೊಗೊಂಡ್ರೆ ಒಂದು ಒಳ್ಳೆ ರೇಟಿಗೆ ಕಡಿಮೆ ಇರೋ ಗಾಡಿ ಕೊಡ್ತೀರಾ?
ಓಕೆ ಸರ್, ಕೊಡಮ್ sir.
Okay, thank you sir. Sir, HF 100 details ಕೊಡಿ ಗಾಡಿದು. ಮಾಡಲ್ ಎಷ್ಟು?
ಅಣ್ಣ, ಇದು HF deluxe ಅಣ್ಣ ಗಾಡಿ, 2018ರದ ಗಾಡಿ ಇದು.
ಸರ್, ಎಷ್ಟನೇ ಓನರ್ ಗಾಡಿ?
ಇದು ಫಸ್ಟ್ ಓನರ್ ಗಾಡಿ ಅಣ್ಣ, ಸಿಂಗಲ್ ಓನರು.
ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಬರೇ ಇದು 31,000 ಕಿಲೋಮೀಟರ್ ರನ್ ಆಗೈತೆ ಅಣ್ಣ ಗಾಡಿ.
ಓಕೆ, ಕಂಡೀಷನ್ ಹೆಂಗಿದೆ? ಓಕೆನಾ?
ಕಂಡೀಷನ್ ಅಣ್ಣ ಗಾಡಿ ಜಬರ್ದಸ್ತ್ ಐತೆ ಅಣ್ಣ, ಫಸ್ಟ್ ಓನರ್ ಗಾಡಿ, ಜಾಸ್ತಿ ಮುಪ್ಪಾಗಿಲ್ಲ, ಕ್ಲಿಯರ್ ಡಾಕ್ಯುಮೆಂಟ್ ಅಣ್ಣ, ಎಲ್ಲ ಕ್ಲಿಯರ್ ಡಾಕ್ಯುಮೆಂಟ್.
ಡಾಕ್ಯುಮೆಂಟ್ಸ್ ಹೆಂಗೆ ಗಾಡಿದು? ಹ್ಞೂ ಹ್ಞೂ ಏನಿದೆ?
ಇಲ್ಲಿ ಲೋನ್ಗಿನ ಇದ್ರೆ ತಗಂಗಿನ ಗಾಡಿನ, ಕ್ಲಿಯರ್ ಇದ್ರೆ ಮಾತ್ರ ತಗೊಂತೀವಿ.
ಹಾಂ, ಓಕೆ. ಕೋಟಿಂಗ್ ಪ್ರೈಸ್ ಎಷ್ಟಿದೆ?
ಗಾಡಿ ಅಣ್ಣ ಇದು ಪ್ರೈಸ್ ಬಂದ್ಬಿಟ್ಟು 54,000 ಹೇಳಿವಿ, ಹೆಚ್ಚು ಕಡಿಮೆ ಒಂದು 45ಕ್ಕೆ ಹಿಂಗೆ ಆಗುತ್ತೆ ಅಣ್ಣ ಗಾಡಿ.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು ನಮ್ಮ ವೀಕ್ಷಕರಿಗೆ?
ಫೈನಲ್ 45,000 ಕೊಡ್ತೀವಿ ಅಣ್ಣ ಈ ಗಾಡಿ.
45ಕ್ಕೆ. ಓಕೆ, ಈ ಗಾಡಿ
ಇದು ಶೈನ್ ಅಣ್ಣ, 2018ರ ಗಾಡಿ ಇದು, ಶೈನ್ ಮಾಡಲು, ಸೆಕೆಂಡ್ ಓನರ್ ಗಾಡಿ ಅಣ್ಣ ಇದು.
ಎಷ್ಟನೇ ಓನರ್ ಗಾಡಿ? ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
23,000 ಬರೇ ರನ್ನಿಂಗ್ ಆಯ್ತಣ್ಣ, ರೀಸನಬಲ್ ರನ್ನಿಂಗ್ ಐತಿ ಗಾಡಿ, ಜಬ್ಬರ್ಸ್ ಐತಣ್ಣ ಗಾಡಿ.
ಹಾಂ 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 ಓಕೆ. ಹಾಂ,
ಇದೊಂದು 54,000 ತನಕ ಆಗುತ್ತಣ್ಣ ಇದು.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ 54,000 ತನಕ ಆಗುತ್ತೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆನಾ?
ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಇದಾವಣ್ಣ, ಡಾಕ್ಯುಮೆಂಟ್ ಕೊಟ್ಟು ಕಳಿಸಿಬಿಡ್ತೀವಿ ಯಾರು ಬಂದರೆ.
ಹ್ಞೂ ಹ್ಞೂ ಓಕೆ, NS 125.
ಇದು 2021ರದ ಅಣ್ಣ ಗಾಡಿ, 2021ರದ್ದು ಸಿಂಗಲ್ ಓನರ್ ಅಣ್ಣ ಗಾಡಿ.
ಹ್ಞೂ, ಎಷ್ಟನೇ ಓನರ್ ಗಾಡಿ? ಓಕೆ.
ಬರೀ 27,000 ಕಿಲೋಮೀಟರ್ ರನ್ನಿಂಗ್ ಆಯ್ತಣ್ಣ ಗಾಡಿ, 27,000 ಆಗೈತೆ.
ಹ್ಞೂ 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 ಕಂಡೀಷನ್ ಹೆಂಗಿದೆ?
ಜಬ್ಬರ್ಸ್ ಐತಣ್ಣ, ಕಂಡೀಷನ್ ಮಾತ್ರ ಜಬ್ಬರ್ಸ್ ಐತೆ ಗಾಡಿ.
ಏನಿದೆ ಕೋಟಿಂಗ್ ಪ್ರೈಸು?
ಇದು ಒಂದು 55,000 ಕೊಟ್ಬಿಡ್ತೀನಿ ಅಣ್ಣ, ಫೈನಲ್ 55,000 ಕೊಟ್ಬಿಡ್ತೀನಿ ಅಣ್ಣ, ಹೇಳೋದು 65.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು? 55,000. ಓಕೆ, ಇದು 60.
ಇದು 160 ಅಣ್ಣ, 2018ರದ್ದು ಡಿಸೆಂಬರ್ ಗಾಡಿ.
ಹಾಂ, ಓಕೆ.
ಬರೇ 35,000 ಕಿಲೋಮೀಟರ್ ರನ್ನಿಂಗ್ ಆಯ್ತಣ್ಣ ಗಾಡಿ ಇದು.
ಹ್ಞೂ
ಇದು ಬಂದ್ಬಿಟ್ಟು ಹೇಳೋದು 55,000 ಹೇಳ್ತೀವಿ ಅಣ್ಣ, ಒಂದು 48,000 ಬಂದ್ರೆ ಫೈನಲ್ ಕೊಟ್ಬಿಡ್ತೀವಿ.
ಹ್ಞೂ Condition, documents?
Condition ಎಲ್ಲ ಕ್ಲಿಯರ್ ಅಣ್ಣ, ಡಾಕ್ಯುಮೆಂಟ್ ಕ್ಲಿಯರ್ ಇದ್ರೆ ಮಾತ್ರ ತಗೊಂಡ್ರಿ, ಇಲ್ಲಾಂದ್ರೆ ಬೇಡ.
ಹ್ಞೂ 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 ಓಕೆ, ಈ ಗಾಡಿ?
ಹಂಗೆ ಇದು 2011ರದ್ದು ಅಣ್ಣ, ಯೂನಿಕಾರ್ನ್ 160 ಅಂತೇಳಿ, 2011ರದ್ದು ಒಂದು 28ರ ತನಕ ಆಗುತ್ತಣ್ಣ, ಸೆಕೆಂಡ್ ಓನರ್ ಗಾಡಿ ಅಣ್ಣ.
ಓಕೆ. ಹಾಂ, ಎಷ್ಟನೇ ಓನರ್ ಗಾಡಿ? ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ರನ್ ಆಗಿರೋದು ಬರೀ ಒಂದು 45,000 ಕಿಲೋಮೀಟರ್ ರನ್ನಿಂಗ್ ಆಯ್ತಣ್ಣ.
ಓಕೆ ಓಕೆ, ಕಂಡೀಷನ್ ಓಕೆನಾ?
ಹಾಂ, ಕಂಡೀಷನ್ ಓಕೆ ಅಣ್ಣ, ಕಂಡೀಷನ್ ಜಬರ್ ಐತೆ.
ಏನಿದೆ ಗಾಡಿ ರೇಟು?
ಗಾಡಿ ರೇಟ್ ಬಂದ್ಬಿಟ್ಟು ಅದು 28 ಫೈನಲ್ ಆಗುತ್ತಣ್ಣ.
ಹ್ಞೂ ಹ್ಞೂ ಇದು 220.
ಇದು 220 2015 ಮಾಡಲ್ ಅಣ್ಣ ಇದು. ಇದು ಬಂದ್ಬಿಟ್ಟು ಸೆಕೆಂಡ್ ಓನರ್ ಗಾಡಿ ಅಣ್ಣ ಇದು, ಸೆಕೆಂಡ್ ಓನರು.
ಹ್ಞೂ, ಎಷ್ಟನೇ ಓನರ್ ಗಾಡಿ? ಎಷ್ಟು ಕಿಲೋಮೀಟರ್ ರನ್ ಆಗಿರ್ಬೋದು?
ಇದು 85,000 ಕಿಲೋಮೀಟರ್ ರನ್ನಿಂಗ್ ಆಯ್ತಣ್ಣ ಗಾಡಿ.
ಓಕೆ ಓಕೆ, ಕಂಡೀಷನ್ನು, ಡಾಕ್ಯುಮೆಂಟ್ಸು?
ರನ್ನಿಂಗ್ ಓಡಿಸೋಣ ಗಾಡಿ, ಕಂಡೀಷನ್ ಆಯ್ತಣ್ಣ ಗಾಡಿ ಮಾತ್ರ.
ಹಾಂ,
ಬಟ್ ಇದು ಬಂದ್ಬಿಟ್ಟು ಒಂದು 35,000ಕ್ಕೆ ಆಗುತ್ತಣ್ಣ ಫೈನಲ್.
ಇನ್ನು ಫೈನಲ್ ಎಲ್ಲಿ ಗಂಟೆ ಆಗ್ಬೋದು? ಬರೀ 35ಕ್ಕೆ NS 220 ಬರೀ 35,000ಕ್ಕೆ.
35,000 220 ಬರೀ 35,000ಕ್ಕೆ ಆಗುತ್ತೆ ಫೈನಲ್.
ಓಕೆ ಸರ್, ಈ ಗಾಡಿ?
ಇದು ಫಿನಿಕ್ಸ್ ಅಂತ TVS company ಅಣ್ಣ, ಫಿನಿಕ್ಸ್ ಅಂತೇಳಿ 2014 ಡಿಸೆಂಬರ್ ಗಾಡಿ.
ಹ್ಞೂ,
ಇದೊಂದು 25,000 ತನಕ ಆಗುತ್ತಣ್ಣ ಗಾಡಿ, 2014ರದ್ದು.
ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲ ಹೆಂಗೆ?
ಎಲ್ಲ ಡಾಕ್ಯುಮೆಂಟ್ ಆಲ್ ಕ್ಲಿಯರ್ ಅಣ್ಣ, ಯಾವ ಕೂಡ ಫೈನಾನ್ಸ್ ಇಲ್ಲ ಏನಿಲ್ಲ, ಎಲ್ಲ ಕ್ಯಾಶ್ ಗಾಡಿ.
ಹಾಂ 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 ಓಕೆ ಓಕೆ. ಹಾಂ ಸರ್, ನಿಮ್ಮ ಕಡೆ ಗಾಡಿ ತೊಗೊಂಡ್ರೆ ಲೋನ್ ಮಾಡಿಸ್ಕೊಡ್ತಾರೆ, ಫುಲ್ ಕ್ಯಾಶ್ ಕೊಟ್ಟು ತೊಗೊಂಡೋಗ್ಬೇಕಾ?
ಸರ್ ಮಾಡಲ್ ಇತ್ತಂದ್ರೆ ಲೋನ್ ಮಾಡಿಸ್ತೀವಿ. 2018ರ ಮೇಲೆ ಇತ್ತಂದ್ರೆ ಮಾಡಲ್ ಲೋನ್ ಆಗ್ತವೆ.
ಹ್ಞೂ, ಬಟ್ ಆಲ್ ಓವರ್ ಕಡೆಗೆ ಎಲ್ಲಿದ್ದ ಬಂದರೂ ಲೋನ್ ಆಗುತ್ತೆ.
ಬಟ್ 18 ಒಳಗಿದ್ರೆ ಲೋನ್ ಆಗಂಗಿಲ್ಲ, 18ರ ಮೇಲೆ ಇದ್ರೆ ಲೋನ್ ಆಗ್ತದೆ.
ಬಟ್ ಆಲ್ ಓವರ್ ಕಡೆಗೆ ಎಲ್ಲಿದ್ದ ಬಂದರೂ ವೀಕ್ಷಕರ ಗಾಡಿ ತೊಗೊಂಡ್ರೆ ಲೋನ್ ಆಗುತ್ತೆ.
ಎಲ್ಲಿದ್ರೂ ನಾವು ಲೋನ್ ಮಾಡಿಕೊಡ್ತೀವಿ, ಸಮಸ್ಯೆ ಏನಿಲ್ಲ ಅಣ್ಣ, ಹೊರಗಡೆ ಲೋನ್ ಮಾಡಿಸ್ಕೊಡ್ತೀವಿ
ಹಾಂ ಹಾಂ ಓಕೆ ಓಕೆ ಓಕೆ. ಸಂಡೇ ಮಾರ್ಕೆಟ್ ಬಗ್ಗೆ ಏನಾದ್ರು ವೀಕ್ಷಕರು ಕೊಡಂಗಿದ್ರೆ ಏನೇ ಡೀಟೇಲ್ಸ್ ನಿಮ್ಮ ಕಡೆಯಿಂದ?
ಅಣ್ಣ. ಇಡೀ ಇಡೀ Karnataka ದಾಗ ಸೆಕೆಂಡ್ ದೊಡ್ಡ ಮಾರ್ಕೆಟ್ ಅಂತಂದ್ರೆ ಇದೇ ಗಂಗಾವತಿ ಮಾರ್ಕೆಟ್ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಇಲ್ಲೇನು ಮೋಸ ಇಲ್ಲ ಏನಿಲ್ಲ. ಕೆಲವೊಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಮೋಸ ಇದೆ ಅದು ಇದೆ ಅಂತೇಳಿ ಕಾಮೆಂಟ್ ಮಾಡಕೋತಾರೆ, ಬಟ್ ಮೋಸ ಇಲ್ಲ.
ಓಕೆ ಓಕೆ.
ಬಟ್ ಡಾಕ್ಯುಮೆಂಟ್ ಒಂದು 15 ದಿನ 20 ದಿನ ಹೆಚ್ಚು ಕಡಿಮೆ ಆಗ್ಬೋದು ಬಿಟ್ರೆ, ಬಟ್ ಮೋಸ ಗೀಸ ಏನಿಲ್ಲ ಅಣ್ಣ, ಕೊಡ್ತಾರ ಡಾಕ್ಯುಮೆಂಟ್.
ಹಾಂ ಹಾಂ ಹ್ಞೂ ಓಕೆ.
ಹಂಗಂತೇಳಿ ಇದು ಮಾಡಲ್ಲ, ಯಾಕಂದ್ರೆ ಇಲ್ಲಿ ಸಂಘದ ಒಂದು ರಿಸಿಪ್ಟ್ ಇರುತ್ತೆ, ಆ ರಿಸಿಪ್ಟ್ ತಗೊಂಬಂದ್ರೆ ಇಲ್ಲಿ ಓನರೇ ಎಲ್ಲ ಕ್ಲಿಯರ್ ಮಾಡಿ ಕೊಡ್ತಾರೆ.
ಹಾಂ, ಓಕೆ. ನಿಮ್ಮ ಕಡೆ ಒಂದು ಗಾಡಿ ತೊಗೊಂಡ್ರು ವ್ಯಾಪಾರ ಮಾಡಿಬಿಟ್ಟು ಅಮೌಂಟ್ ಕೊಟ್ಟರು ಗಾಡಿದು, ಅದು ಬಿಟ್ಟು ಬೇರೆ ಎಕ್ಸ್ಟ್ರಾ ಅಮೌಂಟ್ ಏನು ಕೊಡಬೇಕಾ?
ಹಾಂ ಅಣ್ಣ, ಟ್ರಾನ್ಸ್ಫರ್ ಫೀಸು ಗೌರ್ಮೆಂಟ್ ಪ್ರಕಾರ ಟ್ರಾನ್ಸ್ಫರ್ ಫೀಸ್ ಎಷ್ಟಿದೆ ಅಷ್ಟು ಕೊಟ್ಟರೆ ಸಾಕಣ, ಟ್ರಾನ್ಸ್ಫರ್ ಮಾಡಿ ಕೊಡ್ತೀವಿ.
ಹ್ಞೂ,
ನಮಗೇನು ಜಾಸ್ತಿ ಕೊಡೋದು ಬೇಕಿಲ್ಲ, ನಾವು ಡೈರೆಕ್ಟ್ ಕಸ್ಟಮರ್ಗೆ ಕೊಟ್ಟು ಏಜೆಂಟ್ಗಳಿಗೆ ಡೈರೆಕ್ಟ್ ಲಿಂಕ್ ಮಾಡ್ಬಿಡ್ತೀವಿ ಅವರಿಗೆ.
ಟ್ರಾನ್ಸ್ಫರ್ ಆಗುತ್ತೆ. ಓಕೆ ಓಕೆ ಎಷ್ಟು ವರ್ಷದಿಂದ ಈ ಸಂಡೇ ಮಾರ್ಕೆಟಲ್ಲಿ ಗಂಗಾವತಿಲಿ ಸೇಲ್ ಮಾಡ್ತಾರೆ ಗಾಡಿನ?
ಅವ್ರವರೇ ಕೊಟ್ಕೊಂಡು ಅವರೇ ಮಾಡ್ಸ್ಕೊಂಡ್ಲಿ. ಅಣ್ಣ, ಇದು 1998ರಿಂದ ಕಂಟಿನ್ಯೂ ಹಂಗೆ ಮಾಡ್ತಾ ಇದ್ದಾಣ, ಇಲ್ಲಿ ತನಕ ಹಂಗೆ ಕಂಟಿನ್ಯೂ ಇದೆ.
ಸ್ಟಾರ್ಟ್ ಆಗಿದೆ. ಹಾಂ
ಬಟ್ ಇಲ್ಲಿ ಬಂದ್ಬಿಟ್ಟು ಒಂದು 8-10 ವರ್ಷ ಆಗಿರ್ಬೋದು.
ಹ್ಞೂ ಓಕೆ ಓಕೆ ಹಾಂ
ಇದಕ್ಕಿಂತ ಮುಂಚೆ ಅಲ್ಲಿ ಸಿಒಟಿ ಹತ್ರ ಅಲ್ಲಿ ಇಲ್ಲಿ ಇತ್ತಣ್ಣ. ಇಲ್ಲೆಲ್ಲ ಚೆನ್ನಾಗಿತ್ತು ಮಾರ್ಕೆಟು. ಇವಾಗೂ ಹಂಗೆ ರನ್ನಿಂಗ್ ಇದ್ದಾನ, ಭಾಳ ಚೆನ್ನಾಗಿತ್ತು ಮಾರ್ಕೆಟ್ ಮಾತ್ರ, ಚೆನ್ನಾಗಿ ಸೇಲ್ ಆಗ್ತಾಯಿತ್ತು.
ಹಾಂ ಓಕೆ, ನಿಮ್ಮ ಪರಿಚಯ ಮಾಡಿಕೊಡ್ಬೋದಾ? ನಿಮ್ಮ ಹೆಸರೇನು?
ಅಣ್ಣ, ನಮ್ಮ ಹೆಸರು ಡಾಕ್ಟರ್ ರವಿಕುಮಾರ್ ಅಂತೇಳಿ.
ಹ್ಞೂ
ನಮ್ದು ಇಲ್ಲಿ ಗಂಗಾವತಿ ಬಿಟ್ಟು ಒಂದು 4 ಕಿಲೋಮೀಟರ್ ಡಾಕ್ಟರ್ ಕ್ಯಾಂಪ್ ಅಂತೇಳಿ.
ಹ್ಞೂ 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 ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬೋದಾ?
ನಮ್ಮದು ಕಾಂಟ್ಯಾಕ್ಟ್ ನಂಬರ್ 781305.
ಸೊ ನಿಮ್ಮ ಕಡೆ ನಮ್ಮ ವೀಕ್ಷಕರು ಗಾಡಿ ಬಂದು ತೊಗೊಂಡ್ರೆ, ವಿಡಿಯೋ ನೋಡ್ಕೊಂಬಂದು ತೊಗೊಂಡ್ರೆ ಒಳ್ಳೆ ರೇಟಿಗೆ ಕಡಿಮೆ ರೇಟ್ ಗಾಡಿ ಕೊಡ್ತೀರಾ?
ಅಣ್ಣ, ಈಗ ನನ್ನ ಕಡೆಗೆ ಅವ್ರು ಲೈಕ್ ಆತಂದ್ರೆ ನಾನು ಕೊಡ್ತೀನಿ, ಇಲ್ಲ ಬೇರೆ ಕಡೆ ಲೈಕ್ ಮಾಡಿದ್ರೆ ನಾವು ಬಂದು ಕೊಡಿಸ್ತೀವಿ, ಹಂಗೇನು ಸಮಸ್ಯೆ ಇಲ್ಲ.
ಹ್ಞೂ ಕೊಡ್ತೀರಾ, ಆ ಥರ ಇದೆ.
ಯಾಕಂದ್ರೆ ಮಾರ್ಕೆಟ್ ಅಂದಮೇಲೆ ಎಲ್ಲರನ್ನೂ ಹೊಂದಾಣಿಕೆಯಿಂದ ಇರ್ಬೇಕಣ್ಣ ಅಷ್ಟೇ.
ಹಾಂ ಹಾಂ ಅದೇ ನಮ್ಮ ವೀಕ್ಷಕರು ಬಂದರೆ ಒಳ್ಳೆ ರೇಟಿಗೆ ಒಂದು ಕಡಿಮೆ ರೇಟಿಗೆ ಗಾಡಿ ಕೊಡಿ.
ಒಳ್ಳೆ ರೇಟಿಗೆ ಕೊಡಿಸ್ತೀವಿ ಅಣ್ಣ, ಕೊಡಿಸಿ ಒಳ್ಳೆ ಗಾಡಿ ಕೊಟ್ಟು ಕಳಿಸ್ತೀವಿ, ಹಂಗೇನಿಲ್ಲ.
ಬಟ್ ಹಾಂ ಹಾಂ okay, thank you sir.
ಹಾಂ, okay, thank you.
Sir, Gangavathi Sunday market ಬಗ್ಗೆ ನಮ್ಮ ವೀಕ್ಷಕರು ಸಂಪೂರ್ಣ ಮಾಹಿತಿ ತಿಳಿಸ್ಕೊಡಿ ಸರ್. ಈ ಭಾನುವಾರ ದಿನ ಮಾರ್ಕೆಟಲ್ಲಿ ಎಷ್ಟು ಗಾಡಿ ನೋಡೋಕೆ ಸಿಗುತ್ತೆ ವೀಕ್ಷಕರಿಗೆ?
ನಿಮಗೆ ಮ್ಯಾಕ್ಸಿಮಮ್ ನೋಡಿ ಸರ್, ನಿಮ್ದೆಲ್ಲ ಈಗ ತೋರಿಸ್ತಿದಾರಲ್ಲ ವಿಡಿಯೋ ಶೂಟ್ ಮಾಡಿ ಅದೆಲ್ಲ ನೋಡಿ, ಅದಕ್ಕಿಂತ ಮ್ಯಾಕ್ಸಿಮಮ್ ಗಾಡಿ ಇರ್ತಾವೆ ನಮ್ಮ ಕಡೆ ಎಲ್ಲ.
ಓಕೆ, ಹಾಂ ಹಾಂ 1000ಕ್ಕಿಂತ ಹೆಚ್ಚು ಗಾಡಿ ನೋಡೋಕೆ ಸಿಗುತ್ತೆ. ಓಕೆ, ಎಲ್ಲ ಕಂಡೀಷನ್ ಓಕೆ ಇರುತ್ತೆ ಗಾಡಿಯಲ್ಲಿ?
ಎಲ್ಲ ಓಕೆ ಕಂಡೀಷನ್ ಇರ್ತಾವೆ ಸರ್ ಎಲ್ಲ.
ಹಾಂ ಹಾಂ ಬಟ್ ಎಲ್ಲಿಂದ ಬಂದು ವೀಕ್ಷಕರು ಗಾಡಿ ತೊಗೊಂಡ್ರೆ ಯಾವುದೇ ರೀತಿ ಮೋಸ ಇಲ್ಲ?
ಮೋಸ ಥರ ಯಾವುದು ಇರಂಗಿಲ್ಲ ನಮ್ದೆಲ್ಲ. ವಿತೌಟ್ ಡಾಕ್ಯುಮೆಂಟ್ಸ್ ಯಾವುದು ಕೊಡಲ್ಲ, ವಿತೌಟ್ ಡಾಕ್ಯುಮೆಂಟ್ಸ್ ಇರಂಗಿಲ್ಲ ನಮ್ಮ ಕಡೆ.
ಹಾಂ ಓಕೆ,
ಎಲ್ಲ ಡಾಕ್ಯುಮೆಂಟ್ಸ್ ಇರುತ್ತೆ, ಮಾಡಿನೇ ಕೊಡ್ತೀವಿ.
ಟ್ರಾನ್ಸ್ಫರ್ ಚಾರ್ಜಸ್ ಆ ಥರ ಏನಾದ್ರು ಪೇ ಮಾಡ್ಬೇಕಾಗತ್ತಾ?
ಹಾಂ, ಇನ್ಶೂರೆನ್ಸು ಟ್ರಾನ್ಸ್ಫರ್ ಚಾರ್ಜ್ ಪೇ ಮಾಡ್ಬೇಕು ಸರ್.
ಮತ್ತು ಇಲ್ಲಿ ಅಮೌಂಟು ಗಾಡಿ ತೊಗೊಂಡ್ರೆ ಎಕ್ಸ್ಟ್ರಾ ಅಮೌಂಟ್ ಕಟ್ಟೋ ಅವಶ್ಯಕತೆ ಇರುತ್ತಾ?
ಎಲ್ಲ ಅಮೌಂಟ್, ಗಾಡಿ ಅಮೌಂಟ್ ಕೊಡಬೇಕು.
ಹ್ಞೂ
ನಿಮಗೆ ಅಗ್ರಿಮೆಂಟ್ ಚಾರ್ಜ್ ಇರ್ತೈತೆ 500 ರುಪೀಸು, ಅದನ್ನು ಕೊಡಬೇಕಾಗುತ್ತೆ.
ಹ್ಞೂ ಇಲ್ಲಿ ಬಿಲ್ಲಿಂಗ್ ಮಾಡೋಕ್ಕೆ 500 ರೂಪಾಯಿ ಚಾರ್ಜಸ್ ಇರುತ್ತೆ.
ಇರುತ್ತಾ?
ಓಕೆ, ಒಂದು ಗಾಡಿಗೆ ಅವ್ರು ಎಷ್ಟು ಗಾಡಿ ತೊಗೊಂಡ್ರೆ ಅಷ್ಟು ಬಿಲ್ ಮಾಡಿಸ್ಲೇಬೇಕು.
ಒಂದು ಗಾಡಿಗೆ. ಎಸ್.
ಹಾಂ ಹಾಂ ಓಕೆ, ನಿಮ್ಮ ಕಡೆ ಎಷ್ಟು ಗಾಡಿ ಇದೆ ಸರ್ ಇವತ್ತು ಪ್ರೆಸೆಂಟಾಗಿ?
ಈಗ ನಮ್ಮ ಕಡೆ ಮ್ಯಾಕ್ಸಿಮಮ್ ನಾವು 1000 ಗಾಡಿ ಇಡ್ತೀವಿ ನಮ್ಮ ಮಾರ್ಕೆಟಲ್ಲಿ.
ಹ್ಞೂ ಹ್ಞೂ
ನಮ್ಮ ಮಾರ್ಕೆಟಲ್ಲಿ ನಿಮ್ಗೆ ಯಾವುದೇ ಥರದ್ದು ಏನು ಪ್ರಾಬ್ಲಮ್ ಆಗಿಲ್ಲ. ಡಾಕ್ಯುಮೆಂಟ್ಸ್ ಏನೋ ಇರಲಿ, ನಾವೆಲ್ಲ ಮಾಡಿ ಕೊಡ್ತೀವಿ.
ಹ್ಞೂ ಸರ್, ಇದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಮಾರ್ಕೆಟ್ ಗಂಗಾವತಿಯಲ್ಲಿ?
ಇದು ಗಂಗಾವತಿಯಲ್ಲಿ ಜುಲೈ ನಗರ, ಸ್ವಲ್ಪ ಒಂದು 200 ಮೀಟರ್ ಬಂದರೆ ಬೇರೆ ಬಿಲಾಲ್ ಮಸ್ಜಿದ್ ಅಂತ ಬರ್ತಾ, ಅದರ ಅಪೋಸಿಟ್ನಲ್ಲಿ ಇದೆ.
ಹಾಂ ಹಾಂ ಸರ್, ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಎಷ್ಟು ಗಂಟೆ ಕ್ಲೋಸ್ ಆಗುತ್ತೆ ಮಾರ್ಕೆಟ್?
ಮಾರ್ನಿಂಗ್ 8 ಓ ಕ್ಲಾಕ್ಲಿಂದ ಈವ್ನಿಂಗ್ 5ಲಿಂದ 6:30 ತನಕ ಇರುತ್ತೆ.
ಹ್ಞೂ ಅಲ್ಲಿ ಗಂಟೆ ಇರುತ್ತೆ ಆಲ್ಮೋಸ್ಟ್ ಆಲ್.
ಹೌದು.
ಓಕೆ, ಆಲ್ ಓವರ್ ಕಡೆಗೆ ಎಲ್ಲಿದ್ದರೆ ಬಂದರೂ ವೀಕ್ಷಕರು ಗಾಡಿ ತೊಗೊಂಡು ಹೋಗ್ಬೋದು.
ಎಸ್, ಹೆಲ್ಪ್ ಮಾಡ್ತೀವಿ.
ಎಲ್ಲ ಗಾಡಿ ನೋಡೋಕೆ ಸಿಗುತ್ತೆ A to Z.
S.
Sir, loan options ಆ ಥರ ಏನೋ ಕೊಡ್ತಾರೆ ವೀಕ್ಷಕರಿಗೆ?
ನಮ್ಮ ಕಡೆ ಲೋನ್ ಯಾವುದು ಫೆಸಿಲಿಟಿ ಇಲ್ಲ ಬಸ್ಸು.
ಹ್ಞೂ
ನಿಮ್ಗೆ ಏನು ಬೇಕಾದ್ರೆ ನಿಮ್ಮ ಅಲ್ಲಿ ಕನೆಕ್ಟೆಡ್ ಮಾಡ್ಕೊಂಡು ಬಂದು ಬೇಕಾದ್ರೆ ನಮ್ಮ ಕಡೆ ತೊಗೋಬೋದು.
ಹ್ಞೂ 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 ಬಟ್ ಫುಲ್ ಕ್ಯಾಶ್ ಕಟ್ಟು ನಿಮ್ಗೆ ತೊಗೊಂಡು ಹೋಗ್ಬೇಕು.
ಎಸ್.
ಸರ್, ಎಷ್ಟು ದಿನದಲ್ಲಿ ಟ್ರಾನ್ಸ್ಫರ್ ಆಗುತ್ತೆ ಅವ್ರಿಗೆ ಗಾಡಿ?
ಮ್ಯಾಕ್ಸಿಮಮ್ ನಮ್ಮ ಕಡೆ ಇರೋದು 60 ಡೇಸ್, ಅಂದರೆ 2 ಮಂತ್ಸ್ ಇರ್ತೈತೆ.
ಹ್ಞೂ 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 2 ತಿಂಗಳ.
ಹಾಂ, ಅಪ್ರಾಕ್ಸಿಮೇಟ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ಯಾಕಂದ್ರೆ ಗೌರ್ಮೆಂಟ್ ವರ್ಕ್ ಅಲ್ಲ.
ಹ್ಞೂ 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 ಓಕೆ ಸರ್, ನಿಮ್ಮ ಪರಿಚಯ ಮಾಡಿಕೊಡ್ತೀನಿ. ನಿಮ್ಮ ಹೆಸರೇನು?
ಅಬ್ದುಲ್ ವಾಹಿದ್ ಅಂತ ನನ್ನ ಹೆಸರು.
ಹ್ಞೂ ಹ್ಞೂ
ನಮ್ಮದು ಗಂಗಾವತಿನೇ. ನಮ್ಮ ಕಡೆ ನಾವು ಸಂಡೇ ಮಾರ್ಕೆಟ್ ಮಾಡ್ತೀವಿ.
ಹ್ಞೂ
ನಿಮ್ಗೆ ಏನು ಎವ್ರಿ ಒನ್ ಬೇಕಂದರೆ ನಮ್ಮ ಕಡೆ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಞೂ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡ್ತೀರಾ? Okay, thank you sir. ನಮ್ಮ ವೀಕ್ಷಕರು Video ನೋಡ್ಕೊಂಬಂದ್ರೆ ಒಳ್ಳೆ ಗಾಡಿ, ಒಳ್ಳೆ ಕಂಡೀಷನ್ ಗಾಡಿ ಕೊಡ್ರಿ, ಓಕೆನಾ?
Thank you, welcome sir. Yes sir.
Okay, thank you sir. ನೋಡಿದ್ರಲ್ಲ ವೀಕ್ಷಕರೇ, ಗಂಗಾವತಿ ಸಂಡೆ ಬಜಾರಲ್ಲಿ ನಿಮಗೆ ಯಾವ ಗಾಡಿ ಸಿಗುತ್ತೆ, ಏನು ರೇಟ್ ಸಿಗುತ್ತೆ, ಹಾಗೆ ಗಾಡಿ ತೊಗೋಬೇಕಾದ್ರೆ ಏನೆಲ್ಲ ತೊಗೊಂಬರ್ಬೇಕಾಗುತ್ತೆ, ಯಾವ ರೀತಿ ಗಾಡಿ ತೊಗೋಬೇಕಾಗುತ್ತೆ, ಪ್ರತಿಯೊಂದು ಮಾಹಿತಿ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಪ್ರತಿಯೊಬ್ಬರು ಶೇರ್ ಮಾಡಿ. ಎಸ್ಪೆಷಲಿ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ರಿಲೇಷನ್ ಯಾರಾದರೂ ಒಂದು ಟೂ ವೀಲರ್ ಬೈಕ್ ತೊಗೋಬೇಕಂತ ಪ್ಲಾನ್ ಇದ್ದರೆ ಅಂಥ ವಿಡಿಯೋ ತಪ್ಪದೆ ಶೇರ್ ಮಾಡಿ, ತುಂಬ ಯೂಸ್ ಆಗುತ್ತೆ. ಹಾಗೆ ಇದೇ ರೀತಿ ಒಳ್ಳೆ ಮಾಹಿತಿಗಾಗಿ ನೀವು ನಮ್ಮ NBN Kannada YouTube channel subscribe ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಸೆ ಮಾಡ್ಕೊಳ್ಳಿ. ನಮಸ್ಕಾರ ವೀಕ್ಷಕರೇ, ಮುಂದಿನ ಸಿಗ್ತೇನೆ. ಧನ್ಯವಾದಗಳು.